ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ತೋತಾಪುರಿ ಮಾವಿನಕಾಯಿಯಿಂದ ಕಡಿಮೆ ಸಮಯದಲ್ಲಿ ಸುಲಭವಾಗಿ ಮಾವಿನಕಾಯಿ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಸಾಮಾನುಗಳು: ಚೆನ್ನಾಗಿ ಬಲ್ತಂಥ ಒಂದು ತೋತಾಪುರಿ ಕಾಯಿನ ತುರ್ಕೊಂಡು ಒಂದು ಬಟ್ಲಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. 1 ಇಂಚು ಹಸಿ ಶುಂಠಿ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ದಪ್ಪ ಉಪ್ಪು, 8 ಟೀ ಸ್ಪೂನು ಸಕ್ಕರೆ, 6 ಕಾಳುಮೆಣಸು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. 4 ದೊಡ್ಡ ಪತ್ರೆ ಎಲೆ ತೊಳ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ ತುರಿದು ರೆಡಿ ಮಾಡಿಕೊಂಡಂತಹ ಮಾವಿನಕಾಯಿ ತುರಿ, 1 ಇಂಚು ಕಟ್ ಮಾಡಿಕೊಂಡಂತಹ ಹಸಿ ಶುಂಠಿ, 6 ಕಾಳುಮೆಣಸು ಪುಡಿ ಮಾಡಿಕೊಂಡಿದ್ದು, ಅರ್ಧ ಟೀ ಸ್ಪೂನು ದಪ್ಪ ಉಪ್ಪು, 4 ದೊಡ್ಡ ಪತ್ರೆ ಎಲೆ, ಇಷ್ಟನ್ನು ಸಾಧ್ಯವಾದಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಹಾಂ ನೋಡಿ, ಸ್ವಲ್ಪ ದಪ್ಪ ಅನ್ನಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಪುನಃ ಮಿಕ್ಸರ್ ಮಾಡಿ. ಹಾಂ ನೋಡಿ, ಇಷ್ಟು ಸಣ್ಣಗಾಗಿದೆ, ಸಾಕು. ಇದಕ್ಕೆ ಇನ್ನೊಂದು ಲೋಟದಷ್ಟು ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಪಾತ್ರೆಗೆ ಸೋಸ್ಕೊಳ್ಳಿ. ಮಾವಿನಕಾಯಿ ಸೀಸನಲ್ಲಿ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ತುಂಬ ಬಿಸಿಲಿದ್ದಾಗ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಈ ಮಾವಿನಕಾಯಿ ಜ್ಯೂಸ್ ಕುಡಿದ್ವಿ ಅಂದರೆ ಬೇಗ ಹಸಿವಾಗುತ್ತೆ. ನನ್ನ ಪ್ರೀತಿಯ ವೀಕ್ಷಕರೇ, ಹಾಗೆ ಯಾರ್ಯಾರು ಹೊಸದಾಗಿ ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರೋ ನೀವೆಲ್ಲರೂ ದಯವಿಟ್ಟು ಇದನ್ನು ಟ್ರೈ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.